ಆದಿಯಿಂದ ಅಂಡಸರಾಸರವ ಕಾತು ಬಂದು ಒவ்வೊಂದು ಅಣುನೊಗಿಯು ವ್ಯಾಪಿಸಿದ್ದು ಒಂದೊಂದು ಉರುವನೊಗಿಯು ಉಣರ್ವಾ ಇಬ್ಬ ಉತ್ತಮ ದೇವಿ ಒವ್ವೆ ಆದಿಪರಾಶಕ್ತಿ ಹೆತ್ತಿಯಮ್ಮನ ಪೂರ್ಣ ಉಣರ್ವುದೋಗೆ ಒಂದೊಂದು ಹೃದಯನೊಗಿಯು ನಿರಂತರವಾಗಿ ಕುಡಿಯುವ ಈಶ್ವರ ಅಪ್ಪ ಹಿರಿಯೋಡೆಯಿನ ಪೂರ್ಣ ಅರುಳುದೋಗೆ ಗವನ ಉರುವವ ಅನ್ಬಿನ್ ವಡಿವವ ಈ ನೀಲಗಿರೀಬ ಪ್ರಣವಗಿರಿನೊಗೆ ಬಡೂರ್ ಕೊಲಾಂಬ ಈ ದೇವೂರ್ ಕೊಲನೊಗೆ ಹುಟ್ಟಿದ ಎಲ್ಲಾ ದೇವ ಪಿರುವಿಗೂ ಸಾಯಿನ ಸರ್ವಜೀವ ನಮಸ್ಕಾರ. ತುಂಬಿದ ಗವದೊಗೆ ನಮಸ್ಕಾರವೇ ಇಂಡು ನಂಗೆ ಬಪ್ಪ 18ಆಂ ತೇದಿ 19ಆಂ ತೇದಿ 300 ಕೋಡಿ ರಾಮನಾಮ ಸಮರ್ಪಣಾ ತಿರುವಿಳ ಉತ್ಸವ ಹಬ್ಬ ನಡೆದರ. ಒಂದು ಎರಡು ಜನ ಆ ಸಮರ್ಪಣಾ ಹಬ್ಬವ ವಿಳಾವ ಕೋಲಾಗಲವ ಎಲ್ಲ ಭಕ್ತರೋಡ ಸೇದು ನಂಗೆ ಅದನ್ನು ಮಾಡುವ ತಂದು ಒಂದು ಮುಡಿಯು ಮಾಡಿ ಅದು ಉಂಡಾನ ಮುನ್ನೇರ್ಪಾಡೆಲ್ಲ ನಡೆದು ನಡೆದೆ. ಒಂದೊಂದು ದೈವ ಪಿರವಿಯು ನಿಂಗ ಆ ಸಮರ್ಪಣ ವಿಳಾಗ ಬಂದು ರಾಮಪಿರಾನ್ನ ಆಶೀರ್ವಾದ ಈಸಿ ರಾಮ ಉಣರ್ವನೊಗೆ ಇದ್ದು ರಾಮ ಕಾರ್ಯವ ಮಾಡಿ ಎಲ್ಲ ಭಾಗ್ಯವು ಎಲ್ಲ ಸೌಭಾಗ್ಯವು ಎಲ್ಲ ಸಿಕ್ಕದು ಎಂಬುದು ಎಂಗ ಆಶೀರ್ವಾದ, ಎಂಗ ವೇಂಡುದಲ್ ಕೂಡ. ತುಂಬ ಸಂತೋಷ. ರಾಮಂ ಏವಂ ಪರಬ್ರಹ್ಮ, ರಾಮಮೇವಂ ಪರಂ ಸತ್ಯ, ರಾಮಮೇವಂ ಪರಂ ತಪ, ಶ್ರೀರಾಮೋ ಬ್ರಹ್ಮ ತಾರಕಮು. ವೇದನೋಗೆ ಪಾಪ ಈ ವಾಕ್ಯಕ್ಕೆ ಅರ್ಥ ಏನಂದ್ರೆ ಆ ಎರಡು ಎಳುತ್ತು ರಾಮನಾಮಗೋಸ್ತ ಎಲ್ಲ ಅಡಕ. ಆ ಎರಡು ಎಳುತ್ತು ಅಂದತ ಒಂದೊಂದು ಆತ್ಮಾಗೂ ಇಲ್ಲಿಯ ವಿಡುದಲೈ ಮುಕ್ತಿಯೂ ಸಿಕ್ಕವರ. ಆ ಎರಡು ಎಳುತ್ತು ರಾಮನಾಮವ ಏಗುದುಂದತ ಎಲ್ಲಾಗೂ ದುಃಖ ನಿವೃತ್ತಿಯೂ ನಡೆಯವರ. ಆ ಎರಡು ಎಳುತ್ತು ರಾಮನಾಮತ ನಿರೈವಾನ ನೆಮ್ಮದಿಯೂ ತಂದು ಆ ಪರಮ ಸುಖವು ಪರಮಾನಂದವು ತರವರ. ಒಬ್ಬೊಬ್ಬರು 300 ಕೋಡಿ ರಾಮನಾಮವ ಒಂದೆಡೆಯ ನೋಡುದು ದೊಡ್ಡ ಭಾಗ್ಯ. ಫಲ ಪಿರವಿಯ ಪುಣ್ಯ ಮಾಡಿದಂತ ರಾಮನಾಮವ ಏಗುದು ಮುಡಿದರ, ರಾಮನಾಮವ ಬರುವುದು ಮುಡಿದರ. 300 ಕೋಡಿ ರಾಮನಾಮವ ಒಂದು ಎಡೆಯ ನೋಡುವ ಆ ಭಾಗ್ಯ ರಾಮಪಿರಾನ್ಗ ಸಮರ್ಪಣೆ ಮಾಡನೆ ಹನುಮಾನ್ನ ಎಲ್ಲಾ ಶಕ್ತಿಯು ಸಿಕ್ಕಿಟ್ಟು. ಆಗ ಇಂದು ಒಡಂಬು ಸರಿಯಿல்லாದವಕ್ಕ, manasu ಸರಿಯಿல்லாದವಕ್ಕ, ರೋಗಗ ಅಡಿಪಟ್ಟವಕ್ಕ, ದುಃಖನ ಇಬ್ಬವಕ್ಕ, ಮನಧೈರ್ಯ ಬೇಕು ಅಂದು ಏಂಗುವಕ್ಕ, ಮುಕ್ತಿ ಬೇಕು ಅಂದು ಕೇಪವಕ್ಕ, ಉಯರ್ந்த ಭಕ್ತಿ ಮಾಡುದು ತಂದು ಎಂಗುವಕ್ಕ, ಇವಕ್ಕೆಲ್ಲ ಒಂದೊಂದು ದೈವ ಪಿರಿವಿಯು ನಿಂಗ ಬಂದು 300 ಕೋಡಿ ರಾಮನಾಮ ಸಮರ್ಪಣವ ನಿಂಗ ಒಂದೇ ಎಡೆಯ ನೋಡುನೆ, ರಾಮರ ಪಟ್ಟಾಭಿಷೇಕ ದರ್ಶನೋಡ ಅದನ್ನ ಕಾಚಿ ನೋಡ್ನೆ, ಹನುಮಾನ್ನ ಉಣರ್ವು, ಹನುಮಾನ್ನ ಧೈರ್ಯ, ಹನುಮಾನ್ ಮೂಲಿವ ಎಲ್ಲಾ ಪ್ರಾರ್ಥನೆ ಹೋಯಿ ದುಃಖ ನಿವೃತ್ತಿಯು ನಡೆದು ಮೈಯಿಗೂ ಹರಸು ಸಿಕ್ಕಿ, ಮನಸ್ಸಿಗೂ ಸುಖ ಸಿಕ್ಕಿ, ಈ ಆತ್ಮಾಗೂ ಮುಕ್ತಿ ಸಿಕ್ಕುವ ಅತ್ತನ ಭಾಗ್ಯವಾಡ. ಏನಕ್ಕೆ ತಿಳಿಯು ಸಿಕ್ಕುವ ಭಾಗ್ಯ ಆ ರಾಮನಾಮಗೋಸಾಡೆ. ಆ ರಾಮನಾಮವ ನಂಗೆ ಇಡವಿಡ ಏನೇ ಬಾ, ರಾಮನಾಮವ ಇಡವಿಡ ಅದನ್ನ ಬರೆದನೇ ಬಾ, ನಿರಂತರವ ಬರೆದನೇ ಬಾ. ರಾಮನಾಮ ಉಚ್ಚರಿಪು ಮಾಡಲಿಯೇ ನಂಗೆ ಒಂದು ದೇವನಿಲಯ ಅಡಂಜಿ ಬಿಡಾಕು.
ನಂಗೆ ನಿರಂತರವಾನ ತನ್ಮೆ ದೈವತ್ತನ್ಮೆಯು ನಂಗೆ ಮೋಸ ಮೇಲೋಂಗಿಟ್ರ. ಇದು ರಾಮನಾಮನ ಮಹತ್ವ. அப்பேற்பட்ட ராமநாமவா 1 லட்ச பக்தர் ಸೇದು ಒಂದು 100 ಕೋಡಿ ಸಂಕಲ್ಪ ಎತ್ತಿ ಅದು ಕಡೆಸಿ 300 ಕೋಡಿಯ ಮುಡಿದು ಆ 300 ಕೋಡಿ ರಾಮನಾಮ ಸಮರ್ಪಣವ ಬಪ್ಪ 18, 19, ಮೇ 18, 19 ಶನಿ ಆದಿವಾರನೊಗೆ ನಂಗೆ sainivas ಉಂದ ಒಂದು ಐದಾರು ಗ್ರಾಮಗ ನಂಗೆ ಊರ್ವಲ ಎತ್ತಿನೋಯಿ ಗರುಡ ಓಡ ಹನುಮಾನೋಡ ಉತ್ಸವರೋಡ ಊರ್ವಲ ಎತ್ತಿನೋಯಿ ಅದೇನೋಡು 19 ತೇದಿ ಮುಳುಮೆಯ ಆ 300 ಕೋಡಿಯು ಶ್ರೀ ರಾಮಪಿರಾನ್ ubbadhalai ಶ್ರೀರಾಮರ್ ರಾಜಾರಾಮರ್ ತಿರುಕೋಯಿಲ್ನೊಗೆ ಗುಡಿನೊಗೆ ಸಮರ್ಪಣೆ ಮಾಡೋಣ. ಈ ಒಂದು ಉತ್ಸವವ ಒಬ್ಬೊಬ್ಬನು ನೋಡಿ ಅದನ್ನು ಉಣರ್ದು ದೇವನಿಗೆ ಅಡಗಿಸುವಂತ ಉದ್ದೇಶ. ತುಂಬ ಸಂತೋಷ, ಎಲ್ಲರಿಗೂ ಪೂರ್ಣ ಆಶೀರ್ವಾದ. ಒಬ್ಬೊಬ್ಬನ ಪಂಗಳಿಪು ಇದು ಬೇಕು. ಈ 300 ಕೋಡಿ ರಾಮನಾಮ ಅಂದ ನೀಲಗಿರಿಯೇ ಮಾರ್ರ. ನಂಗೆ ನೆರೆಯ ಗೋಪೂಜೆ ಮಾಡಿಂದ ಒಂದೊಂದು ಎಡಗ ಹೋಯಿ ಏಕತ್ವ ಸಂಕಲ್ಪ ಎಲ್ಲ ಒಂದು ನಂಗೆ ಒಂದು ತಾಯಿ ಮಕ್ಕ ಒಂದು ಸೇವಾ ಉಳಿತಾಯಿಲಿ ಎಂಬ ಆ ಉಣರ್ವುನೊಗೆ ಒಂದೊಂದು ಉಲ ಲೋಕ ಕ್ಷೇಮಗಾಯಿ ಉಲಗ ನನ್மைಗಾಯಿ ಈ ಮಕ್ಕಳೆಲ್ಲ ಒಳಂಗಿಬೋದು ಎಂಬುದಾಗಿ ಮಾಡುವ ಒಂದೊಂದು செயಲು ಮನಕ್ಕನ ಅದು ಉಂಡಾನ ಆಶೀರ್ವಾದವೂ ಅನುಗ್ರಹವೂ ಈಸಿ ಎಲ್ಲವೇ ಒಳ್ಳಂಗಿಪ್ಪದು ಅಂತ ದೈವ ಸಂಕಲ್ಪ ಅದು ಖಂಡಿತ ನಡೆದರ. ತುಂಬ ಸಂತೋಷ, ಪೂರ್ಣ.